ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ಚಿಂತಾಮಣಿ ಹಸುಗಳ ಸಂತೆಗಾದರೆ ಬಂದಿದ್ದೀನಿ. ಇಲ್ಲಿ ಎಲ್ಲ ಜಾತಿ ಎಲ್ಲ ತಳಿ ಹಸುಗಳಾದರೆ ಬಂದಿದ್ದಾವೆ, ನೀವು ನೋಡ್ಬೋದು. ಇವತ್ತು ಯಾವ ಥರ ಹಸುಗಳು ಬಂದಿದ್ದಾವೆ, ಏನೇನು ರೇಟ್ ಇದೆ ಎಲ್ಲ ತಿಳ್ಕೊಂಡು ನಿಮ್ಗೆ ಮಾಹಿತಿ ಆದರೆ ಕೊಡ್ತೀನಿ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಮ್ಮ ವಿಡಿಯೋನ ಮುಂದುವರ್ಸೋಣ ಬನ್ನಿ. ನೋಡಿ, ಎಲ್ಲ ಈ ಕಡೆ ಫಲ ಆಗಿರೋಂಥ ಹಸುಗಳೆಲ್ಲ ಒಂದು ಹತ್ತು ಹದಿನೈದು ದಿವಸದಲ್ಲಿ ಕರುಗಳು ಹಾಕುವಂಥ ಹಸುಗಳಾದರೆ ತೋರಿಸ್ತೀನಿ. ರೇಟ್ಗಳಾದರೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲೊಂದು ಹಸು ಚೆನ್ನಾಗಿದೆ, ರೇಟು ಕೇಳೋಣ ಬನ್ನಿ. ನೋಡ್ರಿ, ಕೆಚ್ಚಲಾದರೆ ತೋರಿಸ್ತೀನಿ. ನೋಡ್ರಿ, ಈ ಥರ ಕೆಚ್ಚಲಾದರೆ ಇದೆ. ಇಲ್ಲಿದ್ದಾರೆ ಅಣ್ಣವರು, ಕೇಳೋಣ ಬನ್ನಿ ರೇಟ್ ಏನು ಹೇಳ್ತಾರೆ ಅಂತ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಒಂದು ಇಪ್ಪತ್ತು.
ನೋಡಿ ಸ್ನೇಹಿತರೆ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಒಂದು ಲಕ್ಷ ಇಪ್ಪತ್ತು ಸಾವಿರ. ಅಣ್ಣ, ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ಹೇಳ್ತಾ ಇದ್ದಾರೆ. ಅಣ್ಣ, ಎಷ್ಟು ಎಷ್ಟಲ್ಲು?
ಎರಡಲ್ಲ.
ಎರಡಲ್ಲು. ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ರೇಟು ಕೊಟ್ಬಿಡ್ತಾರೆ. ಅಣ್ಣ, ಎಷ್ಟಾಗುತ್ತೆ ಹಾಲು? ಅಂದಾಜು ಎಷ್ಟು ಬರ್ಬೋದು?
ಒಂಬತ್ತು ಹತ್ತು.
ಒಂದು ಟೈಮ್ಗೆ ಒಂಬತ್ತರಿಂದ ಹತ್ತು ಲೀಟ್ರು ಹಾಲಾದರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು. ಹಾಗೆ ಮುಂದೆ ಹಾಗೆ ಮುಂದೆ ಬಂದರೆ ಇದೇ ಶಳಿ ಏನು ಹೇಳ್ತಾರೆ ರೇಟು?
ಅಣ್ಣ, ಲಕ್ಷ ಹತ್ತು ಸಾವಿರ.
ಲಕ್ಷ ಹತ್ತು ಸಾವಿರ. ಒಂದು ಲಕ್ಷ ಹತ್ತು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲಪ್ಪಿ?
ಹೋಗಿದಾರ?
ಹಾಂ,
ಅಣ್ಣ ಎಲ್ಲ ಹೋಗಿದ್ದಾರೆ.
ಕಡೆಗಳು ಅಲ್ಲೂ ಅಂತ ಹೇಳ್ತಾ ಇದ್ದಾರೆ. ಫೈನಲ್ ರೇಟಪ್ಪ ಎಷ್ಟಾದರೆ ಕೊಡ್ತೀವಿ?
ತೊಂಬತ್ತು.
ತೊಂಬತ್ತು ಸಾವಿರ ಆದರೆ ಫೈನಲ್ ರೇಟು ಕೊಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಕೊಟ್ಬಿಟ್ಟು.
ಇದು ಪಕ್ಕದಲ್ಲಿ ಇದಪ್ಪ, ಇದೇ ಇದೇನು ರೇಟು?
ಅದು ಲಕ್ಷ ಮೂವತ್ತು ಸಾವಿರ.
ಇದು ಒಂದು ಲಕ್ಷ ಮೂವತ್ತು ಸಾವಿರ ಹೇಳ್ತಾ ಇದ್ದಾರೆ.
ಹ್ಞೂ, ಒಂದು ಹದಿನೈದು.
ಇದು ಫೈನಲ್ ರೇಟು ಒಂದು ಹದಿನೈದು. ಒಂದು ಲಕ್ಷ ಹದಿನೈದು ಸಾವಿರ ಆದರೆ ಅಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಕೊಟ್ಬಿಟ್ಟು.
ಇಲ್ಲಿ ನೋಡ್ಬೋದು. ಇದೆಷ್ಟಲ್ಲೋ? ಇದು ನಾಲ್ಕು ಕಲ್ಲು ಇರುತ್ತಾ?
ಹ್ಞೂ.
ನಾಲ್ಕು ಕಲ್ಲು ಹೇಳ್ತಾ ಇದ್ದಾರೆ. ಹಾಗೆ ಪಕ್ಕದಲ್ಲಿ ಅಣ್ಣವರು ಒಬ್ರು ಇದ್ದಾರೆ, ಅವ್ರನ್ನೂ ಕೇಳೋಣ. ಅಣ್ಣ, ಏನು ಹೇಳ್ತಾ ಇದ್ದೀರಣ್ಣ ರೇಟು?
ಒಂದು ಇಪ್ಪತ್ತೈದು ಹೇಳ್ತಾ ಇದ್ದೀವಿ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಕೆಚ್ಚಲು ತೋರಿಸ್ತೀನಿ ಇದ್ರದ್ದು, ನೋಡ್ಬೋದು. ಅಣ್ಣ, ಫೈನಲ್ ರೇಟು
ಒಂದು ಇಪ್ಪತ್ತಾದರೆ ಕೊಡೋಣ.
ಒಂದು ಒಂದು ಇಪ್ಪತ್ತಾದರೆ ಫೈನಲ್ ರೇಟ್ ಕೊಡ್ತಾ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಒಂದು ಇಪ್ಪತ್ತಾದರೆ ಕೊಡೋಣ ಅಂತ.
ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲು.
ನಾಲ್ಕು ಕಲ್ಲು ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಕೊಡ್ತಾರೆ. ನೋಡ್ಬೋದು. ಎಷ್ಟಾಗುತ್ತೆ ಅಣ್ಣ ಹಾಲು?
ಅರವತ್ತು ಲೀಟ್ರ್ ಬರ್ತದೆ.
ಟೈಮ್ಗೆ ಹತ್ತು ಲೀಟ್ರ್ ಹಾಲು ಬರುತ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಫಸ್ಟ್.
ಫಸ್ಟುಲು ಹತ್ತು ಲೀಟ್ರ್ ಹಾಲು ಆದರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು. ಹಾಗೆ ಪಕ್ಕದಲ್ಲಿ ಇನ್ನೊಂದಿದೆ, ಅದು ರೇಟ್ ಕೇಳೋಣ. ಅಪ್ಪ, ಏನು ರೇಟ್ ಹೇಳ್ತಾ ಇದ್ದೀರಾ? ಏನು ರೇಟು?
ಒಂದು ನಲ್ವತ್ತು.
ಒಂದು ಲಕ್ಷ ನಲ್ವತ್ತು ಸಾವಿರ ಆದರೆ ರೇಟ್ ಹೇಳ್ತಾ ಇದ್ದಾರೆ. ಎಷ್ಟಲ್ಲಪ್ಪಿ?
ಗೊತ್ತಿಲ್ಲ.
ಅವರು ಓನರ್ ಇಲ್ಲ. ಫೈನಲ್ ರೇಟು ಇದು? Final rate
final rate
owner ಇಲ್ಲ ಅಂತ ಅದು ಹೇಳ್ತಾ ಇದ್ದಾರೆ.
ಸರ್ ಏನು ಮಾತಾಡ್ಬೋದು, ಪರವಾಗಿಲ್ಲ. ಎಷ್ಟೋ ಒಂದು ಎಷ್ಟು ಹೇಳು ಪರವಾಗಿಲ್ಲ, ಯೂಟ್ಯೂಬ್ ಅವರಲ್ಲಿ.
ಹೇಳ್ತಾ ಇದ್ರು ಓನರ್ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಪಕ್ಕದಲ್ಲಿ ಪಕ್ಕದಲ್ಲಾದರೆ ಒಂದು ಹಸು ಇದೆ ಸ್ನೇಹಿತರೆ, ಅದು ಕೇಳೋಣ. ಅಣ್ಣ, ಕರು ಹಾಕ್ಬಿಟ್ಟಿದ್ಯಾ?
ಹ್ಞೂ.
ಏನು ಕರು ಅಣ್ಣ?
ಹೆಣ್ಕರು.
ಹೆಣ್ಗರ.
ನೋಡಿ ಸ್ನೇಹಿತರೆ, ಹೆಣ್ಣು ಕರು ಆದ್ರೆ ಆಗಿದೆ, ತುಂಬ ಚೆನ್ನಾಗಿದೆ ಹಸು. ಆದರೆ ನೋಡಿ, ನಿಮ್ಗೆ ನೀಟಾಗಿ ತೋರಿಸ್ತೀನಿ ಇದನ್ನು. ಸ್ವಲ್ಪ ಭಾರಿ ಹಸು ಆದರೆ ಇದೆ ಇದು, ನೋಡ್ಬೋದು.
ಹಲೋ,
ಕರು ಹಾಕ್ಬಿಟ್ಟಿದೆ
వస్తానమ్మా.
ನೋಡಿ, ತೋರಿಸ್ತೀನಿ,
వచ్చే ఒక
ಹೆಚ್ಚು ತೋರಿಸ್ತೀನಿ ನೋಡಿ. ಹಾಕ್ಬಿಟ್ಟಿದೆ ಕರು. ಕರುನ್ ತೋರಿಸ್ತೀನಿ ನೋಡಿ.
ಎಲ್ಲೈತೆ?
ನೋಡಿ, ಕರು ಆದರೆ ಹಾಕ್ಬಿಟ್ಟಿದೆ.
ಎರಡನೇ ಸೂಲ್ ಆರಲ್ಲು.
ಎರಡನೇ ಸೂಲು ಆರಲ್ಲು, ಎರಡನೇ ಸೂಲು ಆರಲ್ಲು ನೋಡ್ಬೋದು. ಅಣ್ಣ, ಏನು ಹೇಳ್ತಾ ಇದ್ದಾರೆ ರೇಟು?
ರೇಟ್ ಒಂದು ಅರವತ್ತೈದು.
ಒಂದು ಲಕ್ಷ ಅರವತ್ತೈದು ಸಾವಿರ ರೇಟ್ ಆದರೆ ಹೇಳ್ತಾ ಇದ್ದಾರೆ.
ಜಿ.
ಎರಡನೇ ಸೂಲು ಆರಲ್ಲು ಅಂತ ಹೇಳ್ತಾ ಇದ್ದಾರೆ. ಫೈನ್ ಫೈನಲ್ ರೇಟ್ ಯಾರು ಕೊಟ್ಬಿಡ್ತೀರ ಅಣ್ಣ? ಫೈನಲ್ ರೇಟು
ಹೊಡೆದಾಗ ಏನೈತೆ ಅದೇ ಕೊಡೋಣ.
ಹಾಂ,
ಒಂದೂವರೆ ಆಗ್ತದೆ.
ಒಂದೂವರೆನಾ? ನೋಡಿ, ಒಂದು ಒಂದು ಲಕ್ಷ ಐವತ್ತು ಸಾವಿರ ಆದರೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸರ್, ಇನ್ನೂ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ, ಕೆಚ್ಚಲೆಲ್ಲ ತೋರಿಸ್ತೀನಿ. ಎಷ್ಟೆಷ್ಟಾಗುತ್ತಪ್ಪ ಹಾಲು? ಎಷ್ಟೆಷ್ಟಾಗುತ್ತೆ ಹಾಲು
ಕನ್ಪಡ್ಡೆ ಅದು
ಅಣ್ಣ? ಎಷ್ಟು ಬರ್ಬೋದು ಹಾಲು ಅಂತ ಒಂದು ಅಂದಾಜು?
ಗ್ಯಾರಂಟಿ ಒಂದು ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ಲೀಟ್ರ್ ಈ ಸೋಲಲ್ಲಿ.
ಹಾಂ ಹಾಂ
ನೆಕ್ಸ್ಟ್ ಸೋಲಲ್ಲಿ ಮೂವತ್ತೈದಕ್ಕೆ ಮೇಲೆ ಕರೀತದೆ. ಈ ಸೋಲಲ್ಲಿ ಅಷ್ಟೇ ಬರೋದು.
ಹಾಂ
ಸುಮ್ಮನೆ ಹದಿನೈದು ಬರ್ತದೆ ಹೋಗು, ಹದಿನಾರು ಬರ್ತದೆ, ಬೇಕಾದ್ರೆ ಮಾತಾಡು.
ಹೌದೌದು. ನೋಡಿ, ಇಪ್ಪತ್ನಾಲ್ಕು ಲೀಟ್ರ್ ಆದರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು.
ಅಷ್ಟು ಮಾತ್ರ ಗ್ಯಾರಂಟಿ.
ಈ ಸೂಲು ನೆಕ್ಸ್ಟ್ ಸೂಲಲ್ಲಿ, ಫಸ್ಟ್ನೇ ಸೂಲು ಇದು, ನೆಕ್ಸ್ಟ್ ಸೂಲಲ್ಲಿ ಒಂದು ಮೂವತ್ತು ಲೀಟ್ರ್ ಮೇಲೆ ಆದರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಫೈನಲ್ ಒಂದು ಲಕ್ಷ ಐವತ್ತು ಸಾವಿರ ಆದರೆ ಫೈನಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ತುಂಬ ಚೆನ್ನಾಗಿದೆ. ಕರು ಹಾಕೊಂಬಿಟ್ಟಿದೆ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿ ಇನ್ನೊಂದಿದೆ, ಅದು ತೋರಿಸ್ತೀನಿ ನೋಡಿ.
నేను అంతా అయిపోతున్నాను. ఇంక ఎల్లొస్తానది బట్టలు బదలాచుకుని రైట్ చెప్పేది అంతే.
ನೋಡ್ಬೋದು, ಅದು ರೇಟ್ ಆದರೆ ಕೇಳ್ತೀನಿ ಬನ್ನಿ ನೋಡೋಣ ಎಷ್ಟು ಹೇಳ್ತಾರೆ ಅಂತ.
ఇద్దరికే ఏమిటి కారు గాడిలో వెళ్ళిపోదాంరా.
ಕಲರು ಸ್ವಲ್ಪ ಕಮ್ಮಿ ಇದೆ ನೋಡಿ, ತೋರಿಸ್ತೀನಿ. ನೋಡ್ಬೋದು ನೀವು.
ಅಣ್ಣ ಹೇಳ್ತಿದ್ರಣ್ಣ ರೇಟು?
ಒಂದು ನಲವತ್ತೈದು.
ಒಂದು ನಲ್ವತ್ತೈದಾ?
ನಲ್ವತ್ತು.
ಒಂದು ಲಕ್ಷ ನಲ್ವತ್ತು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ?
ಹಾಂ,
ಎಷ್ಟಲ್ಲ?
ಆರಲ್ಲ.
ಆರಲ್ಲು. ಒಂದು ಲಕ್ಷ
ಇಲ್ಲ ಇಲ್ಲ ಏಳು.
ಒಂದು ಲಕ್ಷ ನಲ್ವತ್ತು ಸಾವಿರ ಆದರೂ ರೇಟ್ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಎಷ್ಟಾದರೆ ಕೊಟ್ಬಿಡ್ತೀರಣ್ಣ?
ಹಾಂ,
ಫೈನಲ್ ರೇಟ್ ಎಷ್ಟಾದರೆ ಕೊಟ್ಬಿಡ್ತೀರಾ?
ಒಂದು ಮೂವತ್ತೈದೇ ಕೊಡು.
ಒಂದು ಲಕ್ಷ ಮೂವತ್ತೈದು ಸಾವಿರ ಫೈನಲ್ ರೇಟ್ ಆದರೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ಎಷ್ಟೆಷ್ಟಾಗುತ್ತಣ್ಣ ಹಾಲು?
ಒಂದು ಹದಿನೈದು ಇಟ್ಕೊಬೋದು.
ಒಂದು ಟೈಮ್ಗೆ ಹ್ಞೂ ಒಂದು ಟೈಮ್ಗೆ ಹದಿನೈದು ಲೀಟ್ರು ಹಾಲು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಹಾಲು ಬರುತ್ತೆ, ಕಲರ್ ಇಲ್ಲ ಅಂದರೂ ಹಾಲು ಚೆನ್ನಾಗಿ ಬರುತ್ತೆ. ನೋಡು, ಬೇಕಾ ಬಂದು ನೋಡಿ ಇದು ಮಾಡಿ. ಈ ಥರದ್ದು ಬೇಜಾನ್ ಹಸುಗಳಾದರೆ ಬಂದಿದ್ದಾವೆ ನೋಡಿ, ಬಂದು ತಗೊಳ್ಳಿ. ಈಗ ಇನ್ನೊಂದಿದೆ ಪಕ್ಕದಲ್ಲಿ. ಅಣ್ಣ ಇದೆಷ್ಟೇ ಇದೇ ಇದೇ ರೇಟ್ ಹೇಳ್ತಾ ಇದ್ದೀರಾ?
ಎರಡು ಸೇಮ್ ಹೇಳ್ತಾರೆ.
ಎರಡು ಸೇಮು ನೋಡಿ ಸ್ನೇಹಿತರೆ, ಇದು ಇದು ಸೇಮು. ಇದು ಒಂದು ಲಕ್ಷ ಮೇಲೇ ಆಗುತ್ತೆ. ಒಂದು ಲಕ್ಷ ಮೂವತ್ತು ಸಾವಿರ ಆದರೆ ಫೈನಲ್ ರೇಟು ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ಇದೇ ಎರಡಲ್ಲೂ ನೋಡ್ಬೋದು. ಇದು ನೋಡಿ ತೋರಿಸ್ತೀನಿ ನೋಡಿ. ಆದಷ್ಟು ಕೆಚ್ಚಲು ಕವರ್ ಮಾಡಿ ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ನೋಡ್ಬೋದು. ಹಾಗೆ ನೋಡಿ ಸ್ನೇಹಿತರೆ, ಎಲ್ಲ ವ್ಯಾಪಾರ ಮಾಡಿ ಕಟ್ಟಾಕ್ಬಿಟ್ಟಿದ್ದಾರೆ, ನೋಡ್ಬೋದು ನೀವು. ಇವೆಲ್ಲ ವ್ಯಾಪಾರ ವ್ಯಾಪಾರ ಆಗಿರ್ತಕ್ಕಂಥದ್ದು. ಯಾರಿಲ್ಲ, ಎಲ್ಲ ಎಲ್ಲ ಮಿನಿಮಮ್ ಎಂಬತ್ತು ಸಾವಿರ ಮೇಲೆ ಆಗಿರುತ್ತೆ. ಎಲ್ಲ ಒಂದು ಲಕ್ಷ, ಒಂದು ಲಕ್ಷ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಆದರೆ ಆಗಿರುತ್ತೆ. ತೆಗೆದ್ಬಿಟ್ಟೆಲ್ಲ ಕಟ್ಟಾಕ್ಬಿಟ್ಟು ಹೋಗಿ ಆದರೆ ಹೋಗಿದ್ದಾರೆ, ನೋಡ್ಬೋದು. ಹಾಗೆ ಬನ್ನಿ ಮುಂದೆ ನೋಡೋಣ. ಹಾಗೆ ಇನ್ನೊಂದು ಹಸು ಇದೆ,
ಸಿಂಗಲ್ ಐತೆ, ಓಲ್ವಾ ಕ್ಯಾನ್ಸಲ್ ಮಾಡಿದ್ನಿ ಯಾಕೆ ಅಂತ ಏನನ್ನ ಇಲ್ಲಪ್ಪ, ನಾನು ಸಂಜೆ ಕೊಡಲ್ಲ.
ಹಾಗೆ ಸ್ವಲ್ಪ ದೊಡ್ಡ ಹಸು.
ಯಾಕ ಅಲ್ಲ ನಿಮ್ ಕಾರ್ತಿಕ್ ಅಣ್ಣ ಒಂದು ಎಂಬತ್ತು ಹೇಳ್ತೀನಿ ಅಣ್ಣ.
ಅಣ್ಣ ಏನು ಹೇಳ್ತಾ ಇದ್ದಾರೆ ರೇಟ್ ಅಣ್ಣ? ಒಂದು ಲಕ್ಷ ಎಂಬತ್ತು ಎಂಬತ್ತು ಸಾವಿರ ಆದ ಸ್ನೇಹಿತರೆ ರೇಟ್ ಹೇಳ್ತಾ ಇದ್ದಾರೆ. ನೋಡಿ ಕೆಚ್ಚಲು ತೋರಿಸ್ತೀನಿ, ನೋಡ್ಬೋದು. ಒಂದು ಲಕ್ಷ ಎಂಬತ್ತು ಸಾವಿರ ರೇಟ್ ಆದರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ?
ಅಣ್ಣ ಯಾರ ಕಡೆ ಈ ಕಡೆ ಬಿದ್ದ ಅರ್ಧ ಬಂದಿದೆ
ಆರು ಕಡೆ ಅಂತ ಹೇಳ್ತಾ ಇದ್ದಾರೆ. ಒಂದು ಲಕ್ಷ ಎಂಬತ್ತು ಸಾವಿರ ಎಷ್ಟಾದರೆ ಕೊಡ್ತೀರಣ್ಣ ಫೈನಲ್ ರೇಟು?
ಅಣ್ಣ. ಒಂದು ಅರವತ್ತಾದ್ರೆ
ಫೈನಲ್ ಒಂದು ಲಕ್ಷ ಅರವತ್ತು ಸಾವಿರ ಆದರೆ ಫೈನಲ್ ರೇಟು
ಹಿಂದೆ ಏನೋ ಒಂದ್ ಮೂಟೆ ಐತೇನೋ, ಹಿಂದೆ ನೋಡ್ಸೋಗೋಣ, ಮೂಟೆ ಐತೆ.
ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಿಂದೆ ಕೆಚ್ಚಲೆ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ತೋರಿಸ್ತೀನಿ.
ನೋಡ್ಬೋದು. ಒಂದು ಲಕ್ಷ ಅರವತ್ತು ಸಾವಿರ ಆದರೆ ಫೈನಲ್ ರೇಟು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕಡೆಗಳು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು. ಹೆಚ್ಚು ತೋರಿಸ್ತೀನಿ ಸಂಪೂರ್ಣ. ನನ್ನ ಮಾ ನಾನು ವಿಡಿಯೋ ಮಾಡೋ ಉದ್ದೇಶ ಏನಂದರೆ ಸಂಪೂರ್ಣ ಮಾಹಿತಿ ನಮ್ಮ ವೀಕ್ಷಕರಿಗೆ ಸಂಪೂರ್ಣ ಮಾಹಿತಿ ಸಿಗಬೇಕು ಅನ್ನೋದು ನನ್ನ ಉದ್ದೇಶ. ಅದಕ್ಕೆ ಸ್ವಲ್ಪ ಲೇಟ್ ಆದರೂ ಕೂಡ ಫುಲ್ಲು ಆದಷ್ಟು ಮಾಹಿತಿ ತಿಳ್ಕೊಂಡು ನಿಮಗೆ ತಿಳಿಸೋಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದರಿಂದ ದಯವಿಟ್ಟು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ನೀವು ಸಪೋರ್ಟ್ ಮಾಡಿದ್ರೆ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಮಾಡೋದಕ್ಕೆ ನನಗೆ ಅನುಕೂಲ ಆಗುತ್ತೆ. ನೋಡ್ಬೋದು. ಹಾಗೆ ಹಾಗೆ ಇನ್ನೊಂದು ಇದೆ ಇಲ್ಲಿ, ಬನ್ನಿ ಸ್ನೇಹಿತರೆ ನೋಡೋಣ. ಹಾಗೆ ಹೆಚ್ಚಿನ ತೋರಿಸ್ತೀನಿ, ನೋಡ್ಬೋದು. ಇದು ರೇಟ್ ಕೇಳೋಣ ಬನ್ನಿ, ರೇಟ್ ಏನಿದೆ ಅಂತ. ಏಮನ ರೇಟ್ ಇದೆ
నాది ఒకటి తొంభై చెప్తాం.
ನೋಡಿ ಸ್ನೇಹಿತರೆ, ಒಂದು ಲಕ್ಷ ತೊಂಬತ್ತು ಸಾವಿರ ಅದರ ರೇಟ್ ಹೇಳ್ತಾರೆ. ಏನು ಏನು ಕೊಂಡ್ಲನ
నా కళ్ళు
ಕಡೆ ಕಡೆಗಳು ಅಂತ ಹೇಳ್ತಾ ಇದ್ದಾರೆ. ಒಂದು ಲಕ್ಷ ತೊಂಬತ್ತು ಸಾವಿರ ಆದರೆ ಹೇಳ್ತಾ ಇದ್ದಾರೆ ರೇಟು. ಅವನ ಫೈನಲ್ ರೇಟ್ ಏನು ಸರ್ ಅಣ್ಣ?
ఒకటి డెబ్బై అయితే ఇస్తాం.
ಒಂದು ಲಕ್ಷ ಎಪ್ಪತ್ತು ಸಾವಿರ ಆದರೆ ಕೊಟ್ಬಿಡ್ತೀವಿ ಫೈನಲ್ ರೇಟು ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಆವಾಗಲೇ ಕೆಸರು ತೋರಿಸಿದ್ದೀನಿ. ಹಾಗೆ ಪಕ್ಕದಲ್ಲಿ ಇನ್ನೊಂದಿದೆ. ಹಾಂ, ಇದೆ ಏನು ರೇಟಣ್ಣ?
ఒకటి అరవై చెప్తాను.
ನೋಡಿ ಸ್ನೇಹಿತರೆ, ಪಕ್ಕದಲ್ಲಿ ಇನ್ನೊಂದಿದೆ. ಒಂದು ಲಕ್ಷ ಅರವತ್ತು ಸಾವಿರ ಕೊಂಬಿರೋದೆ. ಒಂದು ಒಂದು ಲಕ್ಷ ಅರವತ್ತು ಸಾವಿರ ಆದರೆ ಹೇಳ್ತಾರೆ. ಅಣ್ಣ ಪಂಡ್ಲು
ಐವತ್ತು ಬಂದರೆ ಕೊಡ್ತೀವಿ.
ಹಾಂ
ಐವತ್ತು ಸಾವಿರ ಬಂದರೆ ಒಂದೂವರೆ.
ಒಂದೂವರೆ ಒಂದು ಲಕ್ಷ ಐವತ್ತು ಸಾವಿರ ಬಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಪಂಡ್ಲು
ಒಳ್ಳೆ ಕಲೋಚ್.
ಕಡೆಗಳು ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು. ಒಂದೂವರೆ ಲಕ್ಷ ಫೈನಲ್ ಅಂತಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಹಾಲು ಎಷ್ಟಿದೆ?
ಹಾಲು ತುಂಬ ಇದೆ,
ತುಂಬ ಅಲ್ಲ, ಹಾಲು ಎಷ್ಟಾಗ್ತೈತೆ ಹಾಲು?
ಮೂವತ್ತು ಲೀಟ್ರ್ ಆಗ್ತಾಯಿದೆ.
ದಿನಕ್ಕೆ ಮೂವತ್ತು ಲೀಟ್ರ್ ಹಾಲಿದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು. ಇಲ್ಲಿ ನೋಡಿ.